ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೊರನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಗುರು ವಚನದಿಂದಧಿಕ ಸುಧೆ ಉಂಟೆ ಅಂತ ಹೇಳಿ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ಸುಂದರವಾದಂತಹ ಬೋಧನೆಯನ್ನು ನಮಗೆ ಮಾಡ್ತಾರೆ. ಸುಧೆ ಅಂದ್ರೆ ಅಮೃತ. ನಮಗೆಲ್ಲ ಗೊತ್ತೈತಿ ಏನಂದ್ರೆ, ದೈತ್ಯರು ಮತ್ತು ದೇವತೆಗಳು ಸೇರಿ ಮಂದಾರ ಪರ್ವತವನ್ನು ಕಡಗೋಲು ಮಾಡಿ ಘಟಸರ್ಪವನ್ನು ಸುತ್ತಿ ಹಗ್ಗ ಮಾಡಿ ಸಮುದ್ರ ಮಂಥನವನ್ನು ಮಾಡಿ ಅಮೃತವನ್ನು ಪಡೆದರು ಅಂತ ಹೇಳ್ತಾರೆ. ಯಾರು ಆ ಅಮೃತ ಪಾನವನ್ನು ಮಾಡಿದರು ಅವರು ಅಜರಾಮರರಾದರು, ಚಿರಂಜೀವಿಗಳಾದರೂ, ಅವರಿಗೆ ಸಾವು ಇಲ್ಲ ಅಂತ ಹೇಳ್ತಾರೆ. ಹಂಗಂದ್ರೆ ಸ್ವರ್ಗದಲ್ಲಿರುವಂತಹ ದೇವಾನುದೇವತೆಗಳು ಆ ಅಮೃತವನ್ನು ಕುಡಿದು ಅಮರರಾದರು. ಹಂಗಂದ್ರೆ ಇದು ಮೃತ್ಯುಲೋಕ ಅಂತ ಕರೆದ್ರು. ಇದನ್ನು ಭೂಮಿಯನ್ನು ಮೃತ್ಯುಲೋಕ ಅಂತ ಕರೆದ್ರು. ನೋಡ್ರಿ, ಬೇಕಾದಂತಹ ಸಾಧಕ ಇರಲಿ, ಜ್ಞಾನಿ ಇರಲಿ, ಅಜ್ಞಾನಿ ಇರಲಿ, ಶ್ರೀಮಂತ ಇರಲಿ, ಬಡವಿರಲಿ, ಹೆಣ್ಣಿರಲಿ, ಗಂಡಿರಲಿ, ಯಾವ ಜೀವರಾಶಿ ಇದ್ರೂ ಸಹಿತ, ಎಷ್ಟು ಕಷ್ಟಗಳನ್ನು ಅನುಭವಿಸಿದರನೂ ಸಹಿತ, ಎಷ್ಟು ಜೀವನದೊಳಗೆ ನಿರುತ್ಸಾಹವನ್ನು ಹೊಂದಿದ್ರೂ ಸಹಿತ, ಎಷ್ಟು ತುಂಬಿದಂಥ ಅಶಾಂತಿಯನ್ನು ಹೊಂದಿದ್ರೂ ಸಹಿತ, ಒಂದು ಕ್ಷಣಕ್ಕೆ ಅದೆಲ್ಲವೂ ತಟ್ಟಂಥೇಳಿ ಮಾಯವಾಗಿ ಆನಂದದೊಳಗೆ ಆತ್ಮ ಮುಳುಗಿ ಬಿಡ್ತಾನ. ಹಂಗಂದ್ರೆ ಅದು ಯಾವಾಗ ಅಂದ್ರೆ ಆ ಮೃತ್ಯುದೇವತೆಯ ಕೃಪೆಯಾದಾಗ. ಜಗನ್ಮಾತೆಯಾದಂಥ ಮೃತ್ಯುದೇವತೆ ಏನು ಮಾಡ್ತಾಳಂತಂದ್ರೆ ತನ್ನ ಮಡಿಲಿನೊಳಗೆ ನಮ್ಮನ್ನು ಆತ್ಮವನ್ನು ಸೇರಿಸಿಕೊಂಡು ಈ ಒಂದು ದುಃಖದಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡಿಬಿಡ್ತಾಳೆ ನೋಡ್ರಿ. ಯಾವುದನ್ನು ಸಾವು, ಯಾವುದನ್ನು ಮರಣ ಅಂಥೇಳಿ ತಿಳ್ಕೊಂಡು ನಾವು ಹೆದರಾಕತ್ತೀವಿ, ಅದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ. ಅದು ಎಲ್ಲ ದೇವತೆಗಳಿಗಿಂತಲೂ ಶ್ರೇಷ್ಠವಾದಂಥ ದೇವತೆ, ಅದು ಮೃತ್ಯು ದೇವತೆ. ಆ ತಾಯಿಯ ಕೃಪಾ ಎಷ್ಟು ದೊಡ್ಡದೈತಿಪ್ಪ ಅಂದ್ರೆ, ಎಷ್ಟೋ ವರ್ಷ ದಣಿದಿರುವಂತಹ, ಕಷ್ಟವನ್ನು ಅನುಭವಿಸಿರುವಂತಹ, ನಿಂದೆಗಳನ್ನು ಎದುರಿಸಿದಂತಹ ಆತ್ಮನಿಗೆ ಕ್ಷಣಾರ್ಧದಲ್ಲಿ ಅಖಂಡವಾದ ಶಾಂತಿಯನ್ನು ಅನುಗ್ರಹಿಸ್ತಾಳಂದ್ರೆ ಆ ತಾಯಿಗೆ ನಾವು ಯಾಕೆ ಹೆದರಬೇಕು? ಬೆಳಗ್ಗೆ ಎದ್ದ ಕೂಡಲೇ ಆ ಮೃತ್ಯು ದೇವತೆಯನ್ನು ಸ್ಮರಿಸಬೇಕು. ಜಗನ್ಮಾತೆ, ನಮ್ಮನ್ನು ಅನುಗ್ರಹಿಸು, ಜಗನ್ಮಾತೆ ನಿನ್ನ ಮಡಿಲಿನೊಳಗೆ ನಮ್ಮನ್ನು ಸೇರಿಸಿಕೋ ಅಂತ ಹೇಳ್ಯಾರ. ಮೃತ್ಯುಲೋಕದೊಳಗೆ ಮೃತ್ಯುಗಿಂತಲೂ ದೊಡ್ಡದಾದಂಥ ಪದವಿ ಮತ್ತೊಂದಿಲ್ಲ. ನೀ ಬೇಡಿದರೂ ಅಷ್ಟೆ, ಬೇಡದಿದ್ರೂ ಅಷ್ಟೆ, ನಿನ್ನನ್ನು ಶಾಂತಗೊಳಿಸುವ ದೇವತೆಯಾಗಿ ನಿಂತಾಳ ಆ ಮೃತ್ಯು ದೇವತೆ. ಆ ಮೃತ್ಯು ದೇವತೆಯ ಕೃಪಾದೃಷ್ಟಿ ಯಾವಾಗಲೂ ನಾವು ಪ್ರಾರ್ಥನೆ ಮಾಡ್ಬೇಕ್ರಿ ಅದಕ್ಕಾಗಿ. ಅದಕ್ಕೆ ಶರಣರು ಮರಣವೇ ಮಹಾನವಮಿ ಅಂತ ಕರೆದರು. ಜೀವನದೊಳಗೆ ನಿಜವಾದ ಮಹಾನವಮಿ ಯಾವುದಪ್ಪ ಅಂದ್ರೆ, ಎಂದ ನೀ ಮರಣ ಹೊಂದುತ್ತೀಯೋ ಅಂದ ಆ ಕ್ಷಣ ಕಾಯ್ತಿರ್ಬೇಕು ನಾವು. ಎಂದು ಆ ಜಗನ್ಮಾತೆ ಬಂದು ನನ್ನನ್ನು ಕರ್ಕೊಂಡಾಳು, ಯಾವಾಗ ಆ ತಾಯಿ ಈ ಬಂಧನದಿಂದ ನಮ್ಮನ್ನು ಮುಕ್ತ ಮಾಡಿ ತನ್ನೊಳಗೆ ನನ್ನನ್ನು ಸೇರಿಸ್ಕೊಂಡಾಳಪ್ಪ ಅನ್ನುವಂಥ ಉತ್ಕಟವಾದ ಭಾವ ಮೂಡ್ಬೇಕ್ರಿ. ಯಾವುದು ಅನಿಶ್ಚಿತ ಐತಿ ಅದನ್ನು ನಾವೇನು ಮಾಡಾಕತ್ತೀವಪ್ಪ ಅಂದ್ರೆ ಬೆನ್ನು ಹತ್ತಿದೆವು, ಅದನ್ನು ಪ್ರೀತಿ ಮಾಡಾಕತ್ತೀವು. ಯಾವುದು ನಿಶ್ಚಿತ ಐತಿ ಅದರಿಂದ ದೂರ ಸರಿಯಾಕತ್ತೀವಿ ಮತ್ತು ಅದಕ್ಕೆ ಹೆದರಾಕತ್ತೀವಿ. ತಿಳ್ಕೋ, ನೀ ಏನು ಸಂಪತ್ತಿನ ಬೆನ್ನು ಹತ್ತಿದಿ, ಹೆಂಡತಿ ಮಕ್ಕಳು ಬಂಧು ಬಳಗ ಇದರ ಬೆನ್ನು ಹತ್ತಿದಿ, ಇದು ಅನಿಶ್ಚಿತ. ಎಷ್ಟದನ್ನು ಪ್ರೀತಿ ಮಾಡಾಕತ್ತಿದಿ, ಎಷ್ಟು ಅದಕ್ಕೆ ಮೋಹಿತನಾಗಿದ್ದಿ. ಆದರೆ ನೀ ಹುಟ್ಟಿ ಬಂದಿದ್ದೀ ಅಂದಮೇಲೆ ಒಂದು ದಿವಸ ನೀ ಸಾಯ್ತೀಯಪ್ಪ.
ಆ ಮೃತ್ಯು ದೇವತೆಯನ್ನು ಹೋಗಿ ನೀ ಸೇರ್ತಿ ಅಂದಮೇಲೆ ಅದರಿಂದ ಯಾಕೆ ದೂರ ಸರಿಯಾಕತ್ತಿ? ಪ್ರೀತಿ ಮಾಡೋದನ್ನು ಪ್ರೀತಿ ಮಾಡು. ನಾ ಬೇಡಿನ ಅಂತ ಹೇಳ್ಕರ ಅದೇನು ಲಘು ಬರೋದಿಲ್ಲ, ನಾ ಬೇಡಲಿಲ್ಲ ಅಂಥೇಳಿ ನಮ್ಮನ್ನು ಇಲ್ಲೇ ಬಿಡೋದಿಲ್ಲ. ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮಗೆ ಬಂದೇ ಬರ್ತೈತಿ. ನಮ್ಮನ್ನು ತನ್ನೊಳಗೆ ಕೂಡಿಸ್ಕೊಂಡ ಕೂಡಿಸ್ಕೊಳ್ತೈತಿ. ಅಂತಹ ದೇವರಿಗೆ ನಾವು ಯಾವಾಗಲೂ ಸಹಿತ ಕೃತಜ್ಞರಾಗಿರಬೇಕು. ಇವತ್ತಿನಿಂದ ಸ್ವಲ್ಪ ಪ್ರಯತ್ನ ಮಾಡೋದು, ಮೃತ್ಯುವಿಗೆ ಹೆದರಬಾರದು. ಆ ಮೃತ್ಯುವನ್ನು ದೇವರಂತ ಹೇಳಿ ತಿಳ್ಕೊಂಡು ಸ್ವಾಗತಿಸಬೇಕು. ಒಂದೊಂದು ರಾತ್ರಿ ಒಂದೊಂದು ಹಗಲಿ ಆ ದೇವತೆಯ ಸಮೀಪ ಹೊಂಟಿದೆವು ನಾವು. ಒಂದು ಉಸಿರು ಒಳಗೆ ಹೋಗಿ ಹೊರಗೆ ಬಿಟ್ಟಿವಪ್ಪ ಅಂದ್ರೆ ಮತ್ತೆ ಒಂದು ಉಸಿರು ನಮ್ಮ ಆವಿಷ್ಯದೊಳಗೆ ಮುಗಿದು ಹೋತು. ಒಮ್ಮೆ ಕಣ್ಣು ಪಿಳುಕಿಸಿ ಮತ್ತೊಮ್ಮೆ ಕಣ್ಣು ಪಿಳುಕಿಸಿದೀವಪ್ಪ ಅಂದ್ರೆ ನಮ್ಮ ಆವಿಷ್ಯದೊಳಗೆ ಕಣ್ಣು ಪಿಳುಕಿಸುವಂತಹ ಒಂದು ಸ್ಥಿತಿಯನ್ನು ನಾವು ಕಳ್ಕೊಂಡ್ವಿ ಅಂತದರ ಅರ್ಥ. ಅದಕ್ಕೆ ಹೆದರಬಾರ್ದು, ಧೈರ್ಯದಿಂದ ಇರಬೇಕು. ಗುರು ಸ್ಮರಣೆಯನ್ನು ಮಾಡ್ಕೋತ ಇರಬೇಕು. ಗುರುನಾಥ, ಎಲ್ಲ ರೂಪನೂ ನೀನ ಇದ್ದಾಗ ಆ ಮೃತ್ಯು ರೂಪನೂ ನೀನ ಅದಿ. ಅದಕ್ಕೆ ಆ ಗುರುವನ್ನು ಬ್ರಹ್ಮ ಅಂದರು, ವಿಷ್ಣು ಅಂದರು, ಮಹೇಶ್ವರ ಅಂದರು. ನಮಗೆ ಜನ್ಮವನ್ನು ಕೊಟ್ಟ ಆ ಸದ್ಗುರುನಾಥ ಬ್ರಹ್ಮನಾದ. ನಮಗೆ ಜೀವಿಸುವುದನ್ನು ಕಲಿಸಿ ಆ ಸದ್ಗುರುನಾಥ ಮಹಾವಿಷ್ಣು ಆದ. ನಮಗಿದರೆಲ್ಲದರಿಂದನೂ ಸಹಿತ ಮುಕ್ತಗೊಳಿಸಿ ನಮಗೆ ಮರಣವನ್ನು ನೀಡಿ ಮಹಾದೇವನಾದ ಆ ಗುರು. ಅದಕ್ಕೆ ಜೀವನವನ್ನು ಸರಳ ಮಾರ್ಗದೊಳಗೆ ತೊಗೊಂಡು ಹೋಗ್ಬೇಕ್ರಿ, ಅತಿ ಆಸೆ ಮಾಡಬಾರ್ದು. ಹಿಂಗೆ ಸಿದ್ಧಾರೂಢಪ್ಪಗಳು ಅನೇಕ ರೀತಿಯಿಂದ ತತ್ವಬೋಧೆಯನ್ನು ಮಾಡ್ತಿದ್ರು ಹುಬ್ಬಳ್ಳಿ ಒಳಗೆ. ಬಸಲಿಂಗಮ್ಮ ಸಾನಿಕೊಪ್ಪವರು ಒಂದು ಮಾತು ಹೇಳ್ತಿದ್ರು ನನಗೆ, ಸಿದ್ಧಾರೂಢಪ್ಪಗಳು ಈ ವಿಷಯವನ್ನು ಹೇಳ್ತಿದ್ರಂತ್ರಿ ಮೃತ್ಯುವಿನ ಬಗ್ಗೆ. ಅದನ್ನು ದ್ವೇಷ ಮಾಡಬೇಡ್ರೋ, ಪ್ರೀತಿ ಮಾಡ್ರಿ ಅಂತ ಹೇಳ್ತಿದ್ರಂತ. ಎಂಥ ಒಂದು ಬೋಧನೆ, ಎಂಥ ಬೋಧನೆ. ಬಯಲ ಅತಿಥಿ ಎನ್ನುವಂತಹ ಕಾದಂಬರಿ ರೂಪದ ಸಿದ್ಧಾರೂಢಪ್ಪನ ಕುರಿತಾದಂತಹ ಸುಂದರವಾದಂಥ ಒಂದು ಗ್ರಂಥ ಶಾಂತಲಾದೇವಿ ಯೋಗೀಶ್ ಯಡ್ರಾವಿಯವರು ಬಹಳ ಸುಂದರವಾಗಿ ಈ ಒಂದು ಗ್ರಂಥವನ್ನು ರಚಿಸಿ ನಮಗೆ ಅನುಗ್ರಹಿಸಿದರು. ಅವರನ್ನು ನಾವೆಂದೂ ಮರಿಬಾರದು.
ಇದರೊಳಗೆ ಇವತ್ತು 62ನೇ ಭಾಗವನ್ನು ನಾವು ನೋಡೋದು. ಸಿದ್ಧರ ಕೀರ್ತಿ ನಾಡಿನ ಮುಡಿಗೇರಿತು. ಶಿವರಾತ್ರಿಯ ಉತ್ಸವಕ್ಕೆ ದೇಶದ ಮೂಲೆ ಮೂಲೆಯಿಂದ ಬಂದ ಜನಸಾಗರದಿಂದ ಹುಬ್ಬಳ್ಳಿ ತುಂಬಿ ತುಳುಕಿತು. ವ್ಯಾಪಾರಿಗಳ ವ್ಯಾಪಾರಕ್ಕೆ ಸುಗ್ಗಿ ಬಂದಂತಾಯಿತು. ಸುಮಾರು 200 ದಾಸೋಹಗಳು ಪರವೂರಿನಿಂದ ಬರುತ್ತಿದ್ದವು. ಎಲ್ಲ ದಾಸೋಹಗಳಿಗಾಗಿ ತಂಬು ಹೊಡೆಯಲು ಎಳೆಗಳು, ತಟ್ಟು ಚಪ್ಪರ ಹೊದಿಸಲು ತೆಂಗಿನ ಗರಿಗಳು, ಅಡಿಗೆಗಾಗಿ ಪಾತ್ರೆಗಳು, ಎಲ್ಲ ಪದಾರ್ಥಗಳು ಮಠದಿಂದಲೇ ಪೂರೈಸಲ್ಪಡುತ್ತಿದ್ದವು. ಸಪ್ತಾಹದ ದಿನ ಜಡಿಸಿದ್ಧರನ್ನು ಸಂಭ್ರಮದಿಂದ ಕರೆತಂದು ಅವರ ಸಮ್ಮುಖದಲ್ಲಿ ಜಾತ್ರೆ ಶುರುವಾಗುತ್ತಿತ್ತು. ಎಲ್ಲ ದಾಸೋಹಗಳಿಗೂ ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಸಿದ್ಧರು ದರ್ಶನ ಬಿಟ್ಟು ಬಂದ ಮೇಲೆ ಒಲೆ ಹೊತ್ತಿ ಉರಿಯುತ್ತಿದ್ದವು. ಪ್ರಸಾದ ತಯಾರಾಗಿ ಲಕ್ಷಾನುಗಟ್ಟಲೆ ಜನರು ಉಂಡು ತೃಪ್ತಿಪಡುತ್ತಿದ್ದರು. ಒಂದು ದಿನಕ್ಕೆ ಕೇವಲ ಉಪ್ಪೇ 10 ಚೀಲ ಖರ್ಚಾಗುತ್ತಿತ್ತು ಅಂದರೆ ಉಳಿದವುಗಳ ಲೆಕ್ಕ ಎಷ್ಟಿರಬೇಡ. ಒಮ್ಮೆ ಮಠಕ್ಕೆ ಬಂದವರು ಯಾರೇ ಇರಲಿ, ಅವರು ಈ ಅನ್ನದಾಸೋಹ ಜ್ಞಾನದಾಸೋಹವನ್ನು ಕಳೆದುಕೊಳ್ಳುತ್ತಿರಲಿಲ್ಲ. ಮುಸಲ್ಮಾನ ಬಾಂಧವರೂ ಸಹಿತ ದಾಸೋಹ ನಡೆಸುತ್ತಿದ್ದರು. ಹತ್ತಿಮತ್ತೂರು ದಾಸೋಹ ಎಂದು ಈಗಲೂ ಅದರ ಪ್ರಸಿದ್ಧಿ ಮಠದಲ್ಲಿ ಇದೆ. ದಿನಾಲು ಮಂಟಪ ಪೂಜೆ, ಸಿದ್ಧರಿಗೆ ಕಿರೀಟವಿಟ್ಟು ನಾಗಾಭರಣ ತೊಡಿಸಿ ಪುಷ್ಪಹಾರಗಳನ್ನು ಹಾಕಿ ಮಂಟಪದಲ್ಲಿ ಕೂಡಿಸಿ ಪೂಜಿಸುವುದು ಭಕ್ತರಿಗೆ ಪರಂಪರೆಯಾಗಿಯೇ ಪರಿಣಮಿಸಿತು. ಕೊನೆಯ ದಿನ ಕೌದಿ ಪೂಜೆ, ಸಾಧುಗಳ ಪೂಜೆ, ಮಹಾಪ್ರಸಾದ ಎಲ್ಲವೂ ನೆರವೇರುತ್ತಿತ್ತು ಅಂಥೇಳಿ ಸಿದ್ಧಾರೂಢರ ಒಂದು ಮಠದಲ್ಲಿ ನಡೆದಂತಹ ಪರಂಪರೆಯನ್ನು ಕುರಿತು ವಿಶೇಷವಾಗಿ ಇಲ್ಲಿ ಲೇಖಕರು ವಿವರಣೆಯನ್ನು ಕೊಟ್ಕೋತ ಬಂದಾರ. ಜಡಿ ಮಠದ ಜಡಿಸಿದ್ದೇಶ್ವರ ಮಹಾಸ್ವಾಮಿಗಳು ಸಿದ್ಧಾರೂಢರ ಮೇಲೆ ಬಹಳ ಪ್ರೀತಿ. ಸಿದ್ಧಾರೂಢರು ಮತ್ತು ಜಡಿಸಿದ್ಧ ಶಿವಯೋಗಿಗಳು ಒಂದೇ ನಾಣ್ಯದ ಎರಡು ಮುಖ ಇದ್ದಂಗೆ ಇದ್ರವರು.
ಸಿದ್ಧಾರೂಢರನ್ನು ಜಡಿ ಸಿದ್ಧೇಶ್ವರರು ಬಹಳ ಪ್ರೀತಿ ಮಾಡ್ತಿದ್ರು. ಸಿದ್ಧಾರೂಢರು ಜಡೆಪ್ಪನವರನ್ನು ಬಹಳ ಪ್ರೀತಿ ಮಾಡ್ತಿದ್ರು. ಒಂದೊಂದು ಸಾರಿ ಜಡೆಪ್ಪನವರು ಸಿದ್ಧಾರೂಢರಿಗೆ ಅಂತಿದ್ರಂತ, ಸಿದ್ಧ, ನೀ ಇಷ್ಟೊಂದು ಸಂಭಾವಿತನಾಗಬೇಡಪ್ಪ, ನಿನ್ನ ಒಳ್ಳೆಯ ಗುಣವನ್ನು, ನಿನ್ನ ಸಂಭಾವಿತ ಗುಣವನ್ನು ಈ ದುಷ್ಟರು ದುರುಪಯೋಗ ಮಾಡ್ಕೊಳ್ತಾರೋ ಸಿದ್ಧ, ಸ್ವಲ್ಪ ಆದರೂ ನೀ ಬಿರುಸಾಗಬೇಕು, ಸ್ವಲ್ಪ ಖಡಕ್ ಆಗಬೇಕು ಅಂತ ಸಿದ್ಧಾರೂಢರಿಗೆ ಜಡೆಪ್ಪಜ್ಜವರು ಹೇಳ್ತಿದ್ರಂತ. ಆವಾಗ ಸಿದ್ಧಾರೂಢರು ಹೇಳ್ತಿದ್ರಂತ, ನನ್ನ ಪಾಲಿನ ಒಂದು ಸಿಟ್ಟನ್ನು ನೀವೇ ತೊಗೊಂಡು ಬಿಟ್ಟಿದ್ದೀರಿ, ನಿಮ್ಮಂತಹ ಕರುಣಾಮಯ ಗುರುವಿನ ಒಂದು ಸಂಘ ನನ್ನ ಜೊತೆ ಇದ್ದಾಗ ನನಗೆ ಯಾರೂ ಏನೂ ಮಾಡೋಕ್ಕೆ ಸಾಧ್ಯವಿಲ್ಲ ಅಂಥೇಳಿ ಸಿದ್ಧಾರೂಢರು ಅಂತಿದ್ರಂತ ನೋಡ್ರಿ. ಎಷ್ಟು ಒಂದು ಪ್ರೀತಿ ಇಬ್ಬರ ನಡಕ್ಕಂತ. ಸಿದ್ಧಾರೂಢರು ಲಿಂಗವನ್ನು ಕಟ್ಕೊಂಡಿಲ್ಲ ಅಂತ ಹೇಳಿಕ್ಯಾರ. ಒಬ್ಬ ಮಹಾಜ್ಞಾನಿ ಬಂದು ಏನು ಮಾಡ್ತಾನಂದ್ರೆ ಸಿದ್ಧಾರೂಢರಿಗೆ ಹೇಳ್ತಾನೆ, ನೀವು ಲಿಂಗ ಯಾಕೆ ಕಟ್ಕೊಂಡಿಲ್ಲ ಅಂತ ಹೇಳಿಕಾರ ಕೇಳ್ತಾನ. ಸಿದ್ಧಾರೂಢರು ಸೌಮ್ಯ ರೀತಿಯಿಂದನ ಅವನಿಗೆ ಹೇಳ್ತಾರೆ ಏನಂತಂದ್ರೆ, ನಾ ಯಾಕೆ ಲಿಂಗವನ್ನು ಕಟ್ಕೊಂಡಿಲ್ಲ ಅಂಥೇಳಿ ಅದನ್ನೆಲ್ಲ ಹೇಳಿ ಮುಗಿಸಿದೇನಪ್ಪ, ಹೊಳ್ಳೊಳ್ಳಿ ಏನು ಕೇಳ್ತಿ ಅದನ್ನು, ಒಂದು ಕೆಲಸ ಮಾಡು, ಗಣೇಶ್ ಪೇಟೆ ಒಳಗಿರುವಂಥ ಜಡೆಪ್ಪಜ್ಜನಂತೆ ಹೋಗು, ಅವ್ರ ಹತ್ರ ಲಿಂಗದ ಮಹಿಮೆಯನ್ನು ಕೇಳೋಗು ಅಂತಂದ್ರವ್ರು. ಆವಾಗ ಆ ಮಹಾಜ್ಞಾನಿ ಎಲ್ಲಿ ಬಂದ ಅಂದ್ರೆ ಜಡೆಪ್ಪಜ್ಜನ ಮಟ್ಟಕ್ಕೆ ಬಂದ. ಜಡೆಪ್ಪನವರಿಗೆ ಅವರು ಅವತ್ತು ಗುಣಗಡಿಗೆ ತೆಗೆದಿಟ್ಟಿದ್ರು. ಅವ ಬರೋದು ಗೊತ್ತಾತು. ಅಲ್ಲೇ ಒಂದು ಕೆಂಪು ವಸ್ತ್ರದೊಳಗೆ ಒಂದು ದೊಡ್ಡದು ಉಳ್ಳಾಗಡ್ಡಿ ಇತ್ತು. ಅದನ್ನು ಉಳ್ಳಾಗಡ್ಡಿ ಗಂಟು ಕಟ್ಟಿ ಕೊಳ್ಳಾಗ ವಸ್ತ್ರ ಕಟ್ಕೊಂಡು ಸುಮ್ಮನೆ ಕುಂತರು ಕಟ್ಟಿ ಮೇಲೆ. ಆ ಮಹಾಜ್ಞಾನಿ ಬಂದ, ಅವರಿಗೆ ನಮಸ್ಕಾರ ಮಾಡಿ ಹೇಳಿದ, ನೋಡ್ರಿ ನೀವೆಂಥ ಮಹಾತ್ಮರಿದ್ದೀರಿ, ಎಷ್ಟೊಂದು ದೊಡ್ಡ ಇಷ್ಟಲಿಂಗವನ್ನು ನಿಮ್ಮ ಕೊರಳೊಳಗೆ ಕಟ್ಕೊಂಡು ಪರಮಾತ್ಮನ ಸ್ವರೂಪರಾಗಿ ಕಾಣಕತ್ತೀರಿ. ಆ ಸಿದ್ಧಾರೂಢರದಾರ, ಕೊಳ್ಳಾಗ ಒಂದು ಲಿಂಗಿಲ್ಲ, ಜನಿವಾರಿಲ್ಲ, ತಿರುಕನಂಗೆ ಕೊಂಡಿರ್ತಾರ ಅಂತಂದ.
ಜಡೆಪ್ಪನವ್ರಿಗೆ ತಡ್ಕೊಳ್ಳೋಕ್ಕಾಗಲಿಲ್ಲ, ಆದ್ರೂ ಸುಮ್ಮನಾದರು. ಪ್ರಸಾದ ಮಾಡಪ್ಪ ಅಂತ ಹೇಳಿದರು. ಪ್ರಸಾದ ಮಾಡಿದ, ಎಲ್ಲ ಮುಗಿದು ಹೊಂಟ. ಆವಾಗ ಜಡೆಪ್ಪನವ್ರು ಹೇಳಿದರು, ಏ ಹುಚ್ಚ, ನೀ ಅಂಥ ಜ್ಞಾನಿಯೋ, ನಾ ಕೊಳ್ಳಾಗ ಕಟ್ಕೊಂಡಿದ್ದು ಇಷ್ಟಲಿಂಗವಲ್ಲೋ ಉಳ್ಳಾಗಡ್ಡಿ, ಅದು ನಿನಗೆ ಲಿಂಗವಾಗಿನ ಖಂಡಿತೋ ಇಲ್ಲೋ? ಒಳಗೆ ಇಷ್ಟಲಿಂಗ ಇಲ್ಲ ಅನ್ನೋದು ನಿನಗೆ ಗೊತ್ತಾಗಲಿಲ್ಲ ಅಂದಮೇಲೆ ನಿನ್ನ ಸಾಧನೆ ವ್ಯರ್ಥವಾಗಿ ಹೋಗೈತಿ. ಯಾವ ಸಿದ್ಧಾರೂಢರು ಜಗತ್ತಿನೊಳಗಿರುವಂಥ ಚರಾಚರಾತ್ಮಕ ಜೀವಿಗಳನ್ನು, ವಸ್ತುಗಳನ್ನು ಮೊದಲು ಮಾಡಿಕೊಂಡು ಎಲ್ಲದರಲ್ಲಿಯೂ ಲಿಂಗವನ್ನು ಕಂಡಂಥ ಲಿಂಗ ಸ್ವರೂಪರು, ಅವರಿಗೆ ಲಿಂಗ ಯಾಕೆ ಕಟ್ಟಿಲ್ಲ ಅಂತ ಕೇಳಕ್ಕೆ ಹೊಕ್ಕಿಯನೋ ಮೂರ್ಖ ಅಂತ ಕೇಳಿದ್ರಂತ ನೋಡ್ರಿ. ಎಂಥ ಒಂದು ಪ್ರೀತಿ ಸಿದ್ಧಾರೂಢರ ಮೇಲೆ. ಒಂದೊಂದು ಸಾರಿ ಬಿಸಿಲೊಳಗೆ ಭಾಳ ಬಿಸಿಲೈತೆ ಅಂಥೇಳಿ ಮಠದಾಗ ಮಜ್ಜಿಗೆ ಮಾಡಿಸ್ರಂದ್ರೆ ಸಿದ್ಧಾರೂಢರು ಒಂದು ಮಣ್ಣಿನ ಮಗಿ ಒಳಗೆ ಜಡಿ ಮಟ್ಟಕ್ಕೆ ಕೊಟ್ಟು ಕಳಿಸ್ತಿದ್ರಂತ ಜಡೆಪ್ಪನವರು. ಹೋಗುವಾಗ ಶಿಷ್ಯರಿಗೆ ಸಿದ್ಧಾರೂಢರು ಹೇಳ್ತಿದ್ರಂತ, ನೋಡಪ್ಪ, ಮಜ್ಜಿಗೆ ಅವರಿಗೆ ಕೊಟ್ಟು ಮಠದ ಮಗಿ ಬರುವಾಗ ಹೊಳ್ಳಿ ತೊಗೊಂಡು ಬರೀಪ ಅಂತಿದ್ರಂತ. ಆವಾಗ ಕಟ್ಟಿ ಮೇಲೆ ಕುಂಡಿರ್ತಿದ್ರು ಮತ್ತೆ ಮಠದಾಗ ಜಡೆಪ್ಪನವರು. ಆ ಜಡೆಪ್ಪನವ್ರು ಹೇಳ್ತಿದ್ರಂತೆ, ನಾ ಈಗ ಹೊಟ್ಟೆ ತುಂಬ ಮಜ್ಜಿಗೆ ಕುಡ್ದೀನಿ, ನನಗೆ ಮಜ್ಜಿಗೆ ಬೇಡ, ನಿಮ್ಮ ಮಜ್ಜಿಗೆ ನೀವು ಒಯ್ಯಿರಿ, ಆ ಮಗಿ ಮಾತ್ರ ಇಲ್ಲೇ ಇಟ್ಟು ಹೋಗ್ರಿ ಅಂತ ಅಂತಿದ್ರಂತವ್ರು. ಆವಾಗ ಈ ಮಹಾತ್ಮರ ಲೀಲಾ ತಿಳಿದಿಲ್ಲ ಅಂತೇಳಿ ಮಜ್ಜಿಗೆ ಮಗಿ ಕೂಡಿನ ಜಡೆಪ್ಪನವ್ರ ಮುಂದಿಟ್ಟು ಸಾಷ್ಟಾಂಗ ಹಾಕಿ ಸಿದ್ಧಾರೂಢರ ಮಠಕ್ಕೆ ಭಕ್ತರು ಹೋಗಿಬಿಡ್ತಿದ್ರಂತ. ಸಿದ್ಧಾರೂಢರು ನಗತಿದ್ರಂತೆ, ನೋಡಪ್ಪ, ನಾವಿಬ್ಬರು ಹೆಂಗದೀವಿ ಅಂತ ಗೊತ್ತಾಯ್ತಿರೋ ನಿಮಗೆ, ನಾ ಒಂದು ದಿಕ್ಕಿಗೆದನಿ, ಅವ್ರು ಒಂದು ದಿಕ್ಕಿಗೆದಾರ, ಆದ್ರೆ ನಾ ಮಾಡಿದ್ದು ಅವ್ರಿಗೂ ಗೊತ್ತಾಕತಿ, ಅವ್ರು ಮಾಡಿದ್ದು ನನಗೆ ಗೊತ್ತಾಕತಿಪ್ಪ ಅಂತ ಸಿದ್ಧಾರೂಢರು ಹೇಳ್ತಿದ್ರಂತ. ಯಾವಾಗ ಹುಬ್ಬಳ್ಳಿಯ ಜನ ಎಷ್ಟೋ ಜನ ಸಿದ್ಧಾರೂಢರನ್ನು ತಿರಸ್ಕಾರ ಮಾಡಿದರು, ಅವರ ಪೂಜೆಯನ್ನು ಸಹಿತ ರುದ್ರಾಕ್ಷಿ ಮಠದೊಳಗೆ ಆಗಾಕ ಬಿಡಲಿಲ್ಲ. ಆವಾಗ ಎದೆ ಮೇಲೆ ಕೈ ಇಟ್ಟುಕೊಂಡ ಕ್ಯಾರ ಸಿದ್ಧಾರೂಢರ ಕೈಯನ್ನು ಹಿಡಿದಂತಹ ಪುಣ್ಯಾತ್ಮರು ಯಾರಪ್ಪ ಅಂತಂದ್ರೆ ಜಡಿ ಮಠದ ಜಡಪ್ಪಜ್ಜವರು. ಅವರು ಸಿದ್ಧಾರೂಢರನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ, ಸಿದ್ಧಾರೂಢ, ಇದು ನನ್ನ ಮಠ ಆಯಿತು, ಇಲ್ಲಿ ಯಾವ ಗಂಡಸದನೋ ಬಂದು ಕೇಳಲಿ ಬಾ ಅಂಥೇಳಿ ಸಿದ್ಧಾರೂಢರನ್ನು ತಮ್ಮ ಮಠದೊಳಗೆ ಕುಂಡ್ರಿಸಿ ಪೂಜೆಯನ್ನು ಮಾಡಿದಂಥ ಪುಣ್ಯಾತ್ಮರು ಜಡೆಪ್ಪನವರು.
ಅವತ್ತು ಸಿದ್ಧಾರೂಢರು ಹೇಳ್ತಾರೆ ಏನಂತಂದ್ರೆ, ಇವತ್ತಿನಿಂದ ಇನ್ನು ನನ್ನ ಒಂದು ಉತ್ಸವ ಆರಂಭ ಆಗ್ಬೇಕಂದ್ರೆ ನಾ ಮೊದಲು ನಿಮ್ಮ ಮಠಕ್ಕನ ಬರ್ತೇನೆ. ನನ್ನ ಮಠದೊಳಗೆ ಸಪ್ತಾಹ ಆರಂಭ ಆಗ್ಬೇಕಂದ್ರೆ ನಿಮ್ಮ ಪಾದ ಪೂಜೆ ಆಗಿ ನಿಮ್ಮ ಒಂದು ನೇತೃತ್ವದೊಳಗನ ನಮ್ಮ ಮಠದ ಸಪ್ತಾಹ ಆರಂಭ ಆಗಲಿ ಅಂತ ಹೇಳ್ಕಾರ ಸಿದ್ಧಾರೂಢರು ಹೇಳಿದ್ರಂತ ನೋಡ್ರಿ. ಎಂತೆಂತಹ ಘಟನೆಗಳು ಏನೇನಂತ. ಅವತ್ತಿನಿಂದ ಪ್ರತಿ ಸಪ್ತಾಹ ಆರಂಭ ಆಗೋಕ್ಕಿಂತ ಮೊದಲ ಜಡೆಪ್ಪನವರನ್ನು ಅತಿ ವಿಜೃಂಭಣೆಯಿಂದ ಸಿದ್ಧಾರೂಢರ ಮಠಕ್ಕೆ ಕರ್ಕೊಂಡು ಬಂದು ಸಿದ್ಧಾರೂಢರ ಜೊತೆನ ಅವರನ್ನೂ ಕುಂಡ್ರಿಸಿ ಪಾದಪೂಜೆ ಮಾಡಿ ಸಪ್ತಾಹ ಆರಂಭ ಮಾಡ್ತಿದ್ರಂತ. ಯಾವುದೇ ಒಂದು ವಿಶೇಷ ಉತ್ಸವ ಇರಲಿ, ಶ್ರಾವಣ ಮಾಸದ ತೆಪ್ಪದ ತೇರಿರಲಿ, ರಾಮನವಮಿಯ ಜನ್ಮೋತ್ಸವ ಇರಲಿ, ಅಥವಾ ಶಿವರಾತ್ರಿಯ ಮಹೋತ್ಸವ ಇರಲಿ, ಎಲ್ಲದಕ್ಕೂ ಸಹಿತ ಸಿದ್ಧಾರೂಢರು ಪಲ್ಲಕ್ಕಿ ಒಳಗೆ ಕುಂತು ಜಡಿ ಮಠಕ್ಕೆ ಹೋಗ್ಯನ ತಮ್ಮ ಕಾರ್ಯವನ್ನು ನಡೆಸ್ತಿದ್ರು. ಇವತ್ತಿನ ಮಠನೂ ಸಹಿತ ಹಂಗೆ ನಡೆದೈತಿ. ಇಂತಹ ಮಹಾತ್ಮರನ್ನು ಕುರಿತು ಎಷ್ಟಂತ ನಾವು ಹೇಳೋದು, ಎಷ್ಟಂತ ಗುಣಗಾನ ಮಾಡೋದು. ನಮ್ಮ ನಾಲಿಗೆ ಸೋತು ಹೋಗ್ತೈತಿ, ನಮ್ಮ ಮತಿ ಕುಂಠಿತವಾಗತೈತಿ. ಈ ಮಹಾತ್ಮರ ಒಂದು ಆನಂದದಾಯಕವಾದಂಥ ಚರಿತ್ರೆ ಹಂಗೆ ಉಳಿತೈತಿ. ನಾವೆಲ್ಲರೂ ಬಹಳ ಜನ್ಮದ ಪುಣ್ಯ ಮಾಡಿದೆವು. ಅದಕ್ಕಾಗಿ ಇಂತಹ ಮಹಾತ್ಮರನ್ನು ಕುರಿತು ಮಾತನಾಡುವ ಭಾಗ್ಯ ನಮಗೆ ಸಿಕ್ಕೈತಿ. ಒಂದು ಸಾರಿ ಏನಾಗಿತ್ತಂದ್ರೆ, ಸಪ್ತಾಹ ಪ್ರಾರಂಭ ಆಗುವ ದಿವಸ 4 ಗಂಟೆಗೆ ಸಫಾರಿ ತುಕ್ಕಪ್ಪ ಏನು ಮಾಡಿದಂತಂದ್ರೆ, ಗುರುನಾಥಾರೂಢರನ್ನು ಎಬ್ಬಿಸಿದ. ಯಪ್ಪ ಏಳ್ರಿ ಅಂತಂದ ಗುರುನಾಥಾರೂಢರಿಗೆ. ಯಾಕಂತ ಕೇಳಿದರು ಗುರುನಾಥಾರೂಢರು. ಇಲ್ಲ, ನಿಮ್ಮನ್ನು ಸ್ನಾನ ಮಾಡಿಸ್ತೇನೆ ಬರ್ರಿ ಅಂಥೇಳಿ ಗುರುನಾಥಾರೂಢರನ್ನು ಬಚ್ಚಲ ಮನೆಯೊಳಗೆ ಕರ್ಕೊಂಡು ಹೋಗಿ ಸಣ್ಣ ಹುಡುಗರಿಗೆ ಸ್ನಾನ ಮಾಡಿಸಿದಂಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸಿ ಅವರಿಗೆ ಒಂದು ರೇಷ್ಮೆಯ ಮಡಿಯನ್ನು ಹೊದಿಸಿ ಮುಂಡಹಾಸವನ್ನು ಸುತ್ತಿ ಮೈಯೆಲ್ಲ ವಿಭೂತಿ ಹಚ್ಚಿ ಸಿದ್ಧಾರೂಢರ ಹಂತಕ್ಕೆ ಕರ್ಕೊಂಡು ಬಂದ ಸಫಾರಿ ತುಕ್ಕಪ್ಪ 4 ಗಂಟೆಗೆ ನೋಡ್ರಿ. ಸಿದ್ಧಾರೂಢರೊಳಗೆ ಏಕಾಂತದೊಳಗೆ ಗುರುನಾಥಾರೂಢರ ತಲೆಯ ಮೇಲೆ ತಮ್ಮ ವರದ ಹಸ್ತವನ್ನಿಟ್ಟು ಗುರುನಾಥಾರೂಢರಿಗೆ ಉಪದೇಶವನ್ನು ಕೊಟ್ಟು ಕ್ರಮಬದ್ಧವಾಗಿ ಗುರುನಾಥಾರೂಢರನ್ನು ತಮ್ಮ ಉತ್ತರಾಧಿಕಾರಿ, ತಮ್ಮ ಪಟ್ಟದ ಶಿಷ್ಯ ಅಂತ ಹೇಳ್ಕಾರ ಅವರನ್ನು ಸ್ವೀಕಾರ ಮಾಡಿಬಿಟ್ರು. ಸಫಾರಿ ತುಕ್ಕಪ್ಪಗೆ ಹೇಳ್ತಾರೆ, ಈ ಸುದ್ದಿ ಎಲ್ಲ ದಾಸೋಹಗಳಿಗೂ ಹೇಳೋಕು. 200-200 ದಾಸೋಹಗಳು ಬರ್ತಿದ್ದು ಬೇರೆ ಬೇರೆ ಊರಿನ್ನು. ಎಲ್ಲ ದಾಸೋಹಗಳಿಗೆ ಬೇಕಾಗುವಂಥ ಉರುವಲ ಕಟ್ಟಿಗೆಯನ್ನು, ತಂಬು ಹಾಕೊಳ್ಳಾಕ ಎಳೆಗಳನ್ನು, ಚಪ್ಪರವನ್ನು ಹಾಕಲಿಕ್ಕೆ ಟಂಗಿನ ಗರಿಗಳನ್ನು ಸ್ವತಃ ಸಿದ್ಧಾರೂಢರು ತಮ್ಮ ಮಠದಿಂದ ಎಲ್ಲ ದಾಸೋಹಗಳಿಗೆ ಪೂರೈಕೆ ಮಾಡಿಸ್ತಿದ್ರಂತೆ. ಅದಲ್ಲದೆ ದೊಡ್ಡ ದೊಡ್ಡ ಮಣ್ಣಿನ ಹರಿವಾಣಗಳನ್ನು ಪ್ರತಿಯೊಂದು ದಾಸೋಹದೊಳಗೂ 2, 3, 4 ಇಡ್ತಿದ್ರಂತೆ. ಅದರೊಳಗೆ ನೀರು ತುಂಬಿಸಿಡ್ತಿದ್ರಂತ ನೋಡ್ರಿ. ಲಕ್ಷ ಲಕ್ಷ ಜನರು ಬಂದು ಪ್ರಸಾದ ಸ್ವೀಕಾರ ಮಾಡ್ತಿದ್ರು. ಸಪಾರಿ ತುಕ್ಕಪ್ಪ ಡಂಗುರ ಸಾರಿಬಿಟ್ಟ. ಗುರಪ್ಪನನ್ನು ಸಿದ್ಧಾರೂಢರು ತಮ್ಮ ಪಟ್ಟದ ಶಿಷ್ಯನನ್ನಾಗಿ ಮಾಡಿಕೊಂಡ್ರು. ಇವತ್ತಿನಿಂದ ಈ ಗುರುನಾಥನನ್ನು ಕೇವಲ ಗುರುನಾಥ ಅಂತ ಕರೀತಕ್ಕದ್ದಲ್ಲ, ಗುರುನಾಥಾರೂಢ ಮಹಾಸ್ವಾಮಿ ಅಂತ ಕರಿಬೇಕು ಅಂತ ಹೇಳಿ ಸಪಾರಿ ತುಕ್ಕಪ್ಪ ಡಂಗರ ಸಾರಿಬಿಟ್ಟ. ಎಲ್ಲರಿಗೂ ದಿಗ್ಭ್ರಮೆ. ಎಷ್ಟೆಷ್ಟೋ ದೊಡ್ಡ ದೊಡ್ಡ ಜ್ಞಾನಿಗಳು ತಾವು ಮಠದ ಉತ್ತರಾಧಿಕಾರಿಗಳಾಗಬೇಕಂತ ಬಾಯಿ ತಕ್ಕೊಂಡು ಕುಂತಿದ್ರು. ಎಲ್ಲರಿಗೂ ತಣ್ಣೀರು ಸುರಿಯುವುದಂಗಾತು. ಮತ್ತು ಸಿದ್ಧಾರೂಢರು ಅವತ್ತಿನ ಸಾಯಂಕಾಲದ ಮಹಾಪೂಜೆಗೆ ಗುರುನಾಥಾರೂಢರನ್ನ ಸಿಂಹಾಸನದ ಮೇಲೆ ಕುಂಡ್ರಿಸಿ ಮಹಾಪೂಜೆಯನ್ನು ಮಾಡಿಸಿಬಿಟ್ರು. ಆವಾಗ ಕೆಲವು ಮಂದಿಗೆ ಏನು ಹೇಳಬೇಕು ತಿಳಿವಲ್ತು. ಆವಾಗ ಮನುಷ್ಯನೊಳಗೆ ಮಂಡಿಗೆ ತಿನ್ನಕತ್ತಿದ್ರಲ್ಲ ಅವರಿಗೆ ಏನೋ ಬ್ಯಾರೆನ ತಿಂದಂಗಾತು. ಜಡೆಪ್ಪನವರು ಸುಮ್ಮನೆ ಇದ್ರೆ ಯಾರೋ ಬಂದ ಜಡೆಪ್ಪನವ್ರನ್ನ ಕೇಳ್ತಾರೆ, ಯಪ್ಪ ಗುರುನಾಥಾರೂಢರನ್ನ ಪಟ್ಟದ ಶಿಷ್ಯರನ್ನಾಗಿ ಮಾಡ್ಕೊಂಡ್ರಂತ. ಹೌದಪ್ಪ ಹೌದು, ನಾನು ಕೇಳಿದ್ದೀನಿ, ನೀವು ಕೇಳಿದಂಗೆ ನಾನು ಕೇಳಿದನಪ್ಪ, ಅದು ಖರೇನ ಐತಿ. ಆ ಸ್ಥಾನಕ್ಕೆ ಯೋಗ್ಯವಾದ ಒಂದು ವ್ಯಕ್ತಿ ಯಾರಾದರೂ ಇದ್ರೆ ಅವ ನಮ್ಮ ಗುರಪ್ಪಪ್ಪ. ಆ ಗುರುನಾಥಾರೂಢನನ್ನು ಇವತ್ತಿನಿಂದ ಸಿದ್ಧಾರೂಢರ ಸ್ಥಾನದೊಳಗೆ ಇಟ್ಟು ನೋಡ್ರಿ ಅಂತ ಹೇಳಿಕಾರ ಜಡೆಪ್ಪನವ್ರು ಹೇಳಿಬಿಟ್ರು. ಮಹಾಪೂಜೆ ಆದ ನಂತರ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ ಅಂತೇಳಿಕಾರ ಜೈ ಜಯಕಾರವನ್ನು ಮಾಡಿದರು. ಅದಲ್ಲದೆ ಪ್ರಸಿದ್ಧ ಲೇಖಕರಾದಂತಹ ಬಾಬಾ ಗರ್ದೆಯವರು, ಸಂಸ್ಕೃತ ಪಂಡಿತರು, ಅವರು ಸಹಿತ ಸಂಸ್ಕೃತ ಶಾಂಕರ ಭಾಷ್ಯವನ್ನು ಚೆನ್ನಾಗಿ ಪ್ರತಿಪಾದನೆ ಮಾಡ್ತಿದ್ದರು, ಬ್ರಹ್ಮನಿಷ್ಠರಾಗಿದ್ದರು. ಅವರು ಸಿದ್ಧಾರೂಢರ ಕೀರ್ತಿಯನ್ನು ಕೇಳಿ ಅವರೂ ಸಿದ್ಧಾರೂಢರ ಹಂತಕ್ಕೆ ಬಂದು ಶರಣಾಗತರಾದರು. ಮತ್ತು ಅವರ ಶಿಷ್ಯರಾದಂಥ ಈ ಯಕ್ಕುಂಡಿಯ ಗುರುಪಾದಪ್ಪನವರು ಬ್ರಹ್ಮ ಸಿದ್ಧಾಂತ ಮಾಲಿ ಅನ್ನುವಂತಹ ಒಂದು ಕೃತಿಯನ್ನು ಕನ್ನಡದೊಳಗೆ ಅನುವಾದಿಸಿದ ಕೀರ್ತಿ ಅವರಿಗೆ ಸಲ್ತೈತಿ. ಹಿಂಗೆ ಸಿದ್ಧಾರೂಢರ ಒಂದು ಲೀಲೆ ವಿಶೇಷವಾಗಿ ನಡ್ಕೋತ ಹೊಂಟೈತಿ. ಸಿದ್ಧಾರೂಢರ ಊರುಗೋಲಾಗಿ, ಸಿದ್ಧಾರೂಢರ ಧೈರ್ಯವಾಗಿ, ಸಿದ್ಧಾರೂಢರ ನೆರಳಾಗಿ ನಿಂತಂಥವರು ಗಣೇಶ್ ಪೇಟೆಯ ಜಡಿಸಿದ್ದ ಶಿವಯೋಗಿಗಳು ಅನ್ನೋದನ್ನು ನಾವು ಮರಿಬಾರದು. ಅಂತಹ ಮಹಾತ್ಮರ ಶ್ರೀಚರಣಗಳಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.